ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಆಲ್ದೂರು ಚಿಕ್ಕಮಗಳೂರು ತಾಲೂಕು ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಮತ್ತು ಅದರ ಅಂಗವಾಗಿ ಸ್ವಾಭಿಮಾನಿ ಸಮ್ಮೇಳನ ಕಾರ್ಯಕ್ರಮವನ್ನು ಫೆಬ್ರವರಿ 4ರಂದು ಆಲ್ದೂರು ಗ್ರಾಮ ಪಂಚಾಯಿತಿ ಪಕ್ಕದ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷರಾದ ಕಟಾರದಹಳ್ಳಿ ಗಣೇಶ್ ತಿಳಿಸಿದರು.
ತಾವು 4 ಮತ್ತು 5ನೇ ತಾರೀಕು ನಡೆಯುವಂತಹ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಮಾಧ್ಯಮ ಮುಖಾಂತರ ಎಲ್ಲರನ್ನು ಕೇಳ್ಕೊಡ್ತೀನಿ. ಇಡೀ ಜಿಲ್ಲೆಯ ಎಲ್ಲ ಜಾತಿ ಧರ್ಮದವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಏನ್ ಕಾರ್ಯಕ್ರಮ ಸರ್?
ಸರ್, ಅಂಬೇಡ್ಕರ್ ಪುತ್ಥಳಿ ಇನಾಗ್ರೇಷನ್ ಅನಾವರಣ ಮಾಡ್ತಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಹ ಕಾರ್ಯದರ್ಶಿ ಗಿರೀಶ್ ಅವರು, ಕಾರ್ಯಕ್ರಮದ ಪ್ರಯುಕ್ತ ತೋರಣಮಾವು ಬಸ್ ನಿಲ್ದಾಣದಿಂದ ಅಂಬೇಡ್ಕರ್ ವೃತ್ತದವರೆಗೆ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಸುಮಾರು 14 ವರ್ಷದ ಕನಸು ಆಲ್ದೂರಿನಲ್ಲಿ ಪುತ್ಥಳಿ ಆಗುವಂಥದ್ದು. ಸುಮಾರು ಬೇರೆ ವರ್ಗದವರು, ಬೇರೆ ಧರ್ಮದವರು ಎಲ್ಲರೂ ಕೂಡ ಈ ಸ್ಟ್ಯಾಚು ಫಸ್ಟು ಅಲ್ಲಿ ಗ್ರಾಮ ಪಂಚಾಯತಿ ಅರ್ಜಿ ಕೊಟ್ಟಾಗ ಸುಮಾರು ಅಡೆತಡೆಗಳಾದವು. ಅದಾದ ನಂತರ ಸುಮಾರು ನಮ್ಮಲ್ಲೂ ಕೂಡ ಅವ್ರು ಮಾಡ್ಬೇಕು ಇವ್ರು ಮಾಡ್ಬೇಕು ಅನ್ನೋ ಗೊಂದಲ ಸೃಷ್ಟಿಯಾದವು. ಸೊ ಇವಾಗ ಅದ್ರ ಅದೆಲ್ಲ ಆದ ನಂತರ ಒಂದು ನಾವೇ ಎಲ್ಲ ಒಂದು ಸೇರಿ ಒಂದು ಮೀಟಿಂಗ್ ಸೇರ್ಕೊಂಡು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡಬೇಕು ಅಂತ ಹೇಳಿ ಸುಮಾರು ಅದಕ್ಕೆ 9 ಜನಗಳನ್ನ ಸದಸ್ಯರನ್ನ ಹೊಂದಿಸಿ, ಅದಕ್ಕೆ ಪದಾಧಿಕಾರಿಗಳನ್ನ ಹೊಂದಿಸಿ, ಹಾಗೆ ಅದು ಆ ಪದಾಧಿಕಾರಿಗಳಿಗೆ ಒಬ್ಬರು ಅಧ್ಯಕ್ಷರು ಕಟಾರದಳ್ಳಿ ಗಣೇಶ್ ಅವರನ್ನ ನೇಮಕ ಮಾಡಿ ಈ ಎಲ್ಲವೂ ಅನುಕೂಲವಾಗಿದೆ. ಹಾಗಾಗಿ ಈ ಸ್ಟ್ಯಾಚು ಇವತ್ತು ಸುರಕ್ಷಿತವಾಗಿದೆ. ಎಲ್ಲ ಧರ್ಮದವರು ಸೇರಿ, ಎಲ್ಲ ಜಾತಿಯವರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಈಗ ಆಲ್ದೂರು ಫಸ್ಟಿನ ರೀತಿ ಇಲ್ಲ, ಈಗ ಶಾಂತಿ ಕಂಡಿದೆ. ಎಲ್ಲರೂ ಕೂಡ ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಒಂದಾಗಿದ್ದೀವಿ, ಒಂದಾಗಿ ಈ ಸ್ಟ್ಯಾಚ್ಯೂವನ್ನ ಅನಾವರಣ ಮಾಡ್ತಾ ಇದೀವಿ. ಹಾಗಾಗಿ ನಾವು ನಮ್ಮ ಕನಸಾಗಿತ್ತು ಚಿಕ್ಕಮಗಳೂರು ಜಿಲ್ಲೆ ಮತ್ತು ಆಲ್ದೂರ್ನಲ್ಲಿ ಆಗ್ತದೆ, ಮೂಡಿಗೆರೆಲ್ಲೂ ಕೂಡ ಮಾಡಬೇಕು ಅನ್ನೋ ಒಂದು ಕನಸಿದೆ. ಸೊ ಎಲ್ಲವೂ ಕೂಡ ಆಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಈಗ ಗೌರವಾಧ್ಯಕ್ಷ ಕೆಲಸ ಮಾಡ್ತಿದ್ವಿ. ನಾವು ಈಗಾಗಲೇ 4ನೇ ತಾರೀಕು ಕಾರ್ಯಕ್ರಮವನ್ನು ಮತ್ತು 5ನೇ ತಾರೀಕು ಕಾರ್ಯಕ್ರಮವನ್ನು ಪುತ್ಥಳಿ ಸಮಿತಿ ನಿರ್ಮಾಣ ಸಮಿತಿ ವತಿಯಿಂದ ಮಾಡ್ತಾಯಿದ್ವಿ. ಅವತ್ತು ದಿವಸ ಎಲ್ಲ ಧರ್ಮದವ್ರನ್ನೂ ಕೂಡ ಕರೆದು ಅವರಿಗೆ ಸನ್ಮಾನ ಮಾಡಬೇಕು, ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಮಾಡ್ತಾಯಿದ್ವಿ. ಮತ್ತು ಎಲ್ಲ ವರ್ಗದ ಮುಖಂಡರನ್ನು ಕರೆದು ಅಭಿನಂದನೆ ಮಾಡಬೇಕು ಮತ್ತು ಸನ್ಮಾನವನ್ನು ಮಾಡಬೇಕು ಅಂತ ಇಟ್ಕೊಂಡಿದ್ವಿ. ಯಾಕಂತಂದರೆ ಅಂಬೇಡ್ಕರ್ ಒಂದು ಜಾತಿ ಸೀಮಿತವಾಗಿಲ್ಲ, ಎಲ್ಲ ಜಾತಿಗೂ ಸೀಮಿತವಾಗಿ, ಎಲ್ಲ ಧರ್ಮಕ್ಕೂ ಕೂಡ ಅಂಬೇಡ್ಕರ್ ಸಂವಿಧಾನ ಬರೆದಿದ್ದಾರೆ. ಹಾಗಾಗಿ ಎಲ್ಲ ಜಾತಿಯವರು ಒಟ್ಟುಗೂಡಿ ಅಂಬೇಡ್ಕರ್ ಕಾರ್ಯಕ್ರಮಕ್ಕೆ ನಾವು ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಧರ್ಮದವ್ರನ್ನೂ ಸೇರಿಸ್ತಾ, ಎಲ್ಲ ವರ್ಗದವ್ರನ್ನೂ ಸೇರಿಸ್ತಾ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗಬೇಕು. ಅಲ್ಲಿ ಜಾತ್ಯತೀತ ಇರಬಾರ್ದು ಅಥವಾ ಯಾವುದೇ ವರ್ಗ ಭೇದ ಇರಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಎಲ್ಲರೂ ಎಲ್ಲ ವರ್ಗದವ್ರನ್ನ ಒಟ್ಟಿಗೆ ಸೇರಿಸಿ ಒಟ್ಟೊಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗೋಣ. ಇನ್ನು ಮುಂದೆ ಆದರೂ ಕೂಡ ಈಗಿರ್ತಕ್ಕಂಥ ಭಿನ್ನಾಭಿಪ್ರಾಯವನ್ನು ತೊರೆದು ನಾವೆಲ್ಲ ಒಟ್ಟಿಗೆ ಆಗೋಕ್ಕೆ ನಮ್ಮ ಆದ್ರಿಂದಲೇ ಒಂದು ಹೆಜ್ಜೆ ಹಾಕೋಣ ಅಂತ ಹೇಳ್ತಾ, ಜಿಲ್ಲೆಯಲ್ಲೂ ಕೂಡ ಅದೇ ರೀತಿ ಆಗಬೇಕು. ಆದ್ರಿಂದ ಮೊದಲು ಕೈಗೂಡ್ತಾ ಇದ್ವಿ ಇಂಥದ್ದು ಎಲ್ಲ ವರ್ಗದವ್ರು ಒಟ್ಟಿಗೆ ಸೇರಿಸಿ ಒಂದೇ ಒಂದೇ ರೀತಿ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ನವರಾಜ್, ಹೊನ್ನಪ್ಪ, ಯೋಗೇಶ್, ಕುಮಾರ್, ಕೃಷ್ಣಮೂರ್ತಿ, ಜಗದೀಶ್ ಉಪಸ್ಥಿತರಿದ್ದರು.